ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾವು ನಿಮ್ಗೆ ಇವತ್ತು ತೋರಿಸ್ತಾ ಇರೋದು ಕರ್ಮೀನ್ ಸಾಂಬಾರು. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಮ್ಮ ಮನೇಲಿ ಇಬ್ರಿಗೆ ಇಷ್ಟ, ಇಬ್ರಿಗೆ ಇಷ್ಟ ಆಗಲ್ಲ. ಸೊ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ನಾನು ಹಸಿ ಅವರೆಕಾಳು ತೊಗೊಂಡಿದ್ದೀನಿ. ಈಗ ಹಸಿ ಅವರೆಕಾಳು ಸೀಸನ್ ಇರೋದ್ರಿಂದ ಹಾಕೋದು ಸೂಪರಾಗಿರುತ್ತೆ. ಆಲೂಗೆಡ್ಡೆ ಮತ್ತು ಬದನೆಕಾಯಿ ತೊಗೊಂಡಿದ್ದೀನಿ, ಮತ್ತು ಕರ್ಮೀನು, ಮತ್ತು ಒಂದು 4 ಟೊಮೊಟೊ. ಸ್ವಲ್ಪ ಹುಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ 4 ಟೊಮೊಟೊ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಪುಡಿ ಇಷ್ಟು ತೊಗೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಹುಳಿ ಹಾಕಿದ್ರೆ ಸೂಪರಾಗಿರುತ್ತೆ ಸಾಂಬಾರು. ನೋಡೋಣ ಬನ್ನಿ ಇವಾಗ ಹೇಗೆ ಮಾಡೋದು ಅಂತ. ನಾನು ಜಾರ್ಗೆ ಹಾಕ್ಕೊತಾ ಇದ್ದೀನಿ ಫುಲ್ಲು. ನನ್ನ ಮಗಳಿಗೆ ಈ ಸಾಂಬಾರು ಅಂದರೆ ಇಷ್ಟ ಆಗಲ್ಲ. ಆ ಕರ್ಮೀನು ಉರಿಯೋದು ನೋಡಿ ಆ ಸ್ಮೆಲ್ ತೊಡ್ಕೊಳಕ್ಕಾಗಲ್ಲ. ಅಮ್ಮ ನನಗೆ ಇಷ್ಟ ಇಲ್ಲ ಅಮ್ಮ, ಈ ಸಾಂಬಾರು ನನಗೆ ಬೇಡಮ್ಮ ಅಂತಾಳೆ. ಸೊ ಇವಾಗ ಸ್ಕೂಲಿಂದ ಬರ್ತಾಳೆ, ಈ ಸಾಂಬಾರು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ನೋಡಿ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಬೇಡಮ್ಮ ಪ್ಲೀಸ್ ಅಂತಾಳೆ. ಹಾಯ್ ಚಿನ್ನು, ಹೆಂಗಿತ್ತು ಮಗನೇ ಸ್ಕೂಲ್ ಇವತ್ತು?
ಚೆನ್ನಾಗಿತ್ತಮ್ಮ, ಆದ್ರೆ ಡ್ಯಾನ್ಸ್ ಮಾಡಕ್ ಹೋದಾಗ ಬಿಟ್ಬಿಟ್ಟೆ ಮಮ್ಮಿ.
ಹಾಂ. ಬಾಯ್ಲಿ ಏನಾಯಿತು ನೋಡ್ತೀನಿ, ತೋರ್ಸು. ಅಮ್ಮೋ, ಜಾಸ್ತಿ ಏಟಾಯ್ತಪ್ಪ.
ಹೂನಮ್ಮ.
ನೋಡಿ ನನ್ನ ಮಗಳು ಹೆಂಗೆ ಮಾಡ್ಕೊ ಬಂದಿದ್ದಾಳೆ ಅಂತ. ಡ್ಯಾನ್ಸ್ ಆಡ್ತಾ ಇದ್ದಾ? ಕೆಳಗೆ ಬಿದ್ಬಿಟ್ಟ. ಹಾಂ.
ಇದು ಓಡ್ತಾ ಇದೆ ಅಮ್ಮ, ಅವಾಗ ನಾನು ಪಟ್ ಅಂತ ಬಿದ್ದುಬಿಟ್ಟೆ.
ಜಾಸ್ತಿ ನೋವ್ತಾಯ್ತಾ? ನಿಮ್ಮ ಮ್ಯಾಮ್ ಏನಂದರು?
ಏನಾಗಲ್ಲ ಬಿಡು ಹಸಿಕ, ಸರಿ ಹೋಗುತ್ತೆ ಅಂದ್ರು.
ಹೌದಾ? ಏನಿದು?
ಮೈಮ ಕೊಟ್ಟಿರೋ ಪೇಪರ್.
ಇದು ಇಟ್ಕೊಂಡು ನಾನೇನು ಮಾಡಲಿ ಮಗನೇ?
ಆಟ ಆಡಿ ಅಮ್ಮ.
ನಾನಾ? ಸರಿ, ನಾನು ನಿನಗೋಸ್ಕರ ಏನು ಅಡುಗೆ ಮಾಡ್ತಾ ಇದ್ದೀನಿ ಹೇಳು.
ಕಪ್ಪು ಸಾರು.
ಹಾಂ?
ಕಪ್ಪು ಸಾರು.
ಏನು ಕಪ್ಪು ಸಾರು?
ಅಂದ್ರೆ ಅವರೆಕಾಳು ಸಾರು.
ಅಲ್ಲ, ಕರ್ಮೀನ್ ಸಾಂಬಾರು. ನಿನ್ನ ಫೇವ್ರೇಟ್ ಅಲ್ವಾ?
ಅಲ್ಲ ಅಲ್ಲ, ನನ್ನ.
ನೀನು ತಿನ್ನಲ್ವಾ ಹಂಗಾರೆ ಇವಾಗ? ಯಾಕೆ?
ಚಿಕನ್ ಸಾಂಬಾರು ತಿಂತೀನಿ.
ಏನು?
ಚಿಕನ್ ಸಾಂಬಾರು.
ನಾನು ನೋಡ್ಕೊಂಡು ಹೇಳು, ಏನು ತಿಂತಿ?
ಚಿಕನ್ ಸಾಂಬಾರು.
ಚಿಕನ್ ಸಾಂಬಾರು ನಾನು ಮಾಡ್ತಾ ಇಲ್ಲ ಇವಾಗ.
ನನಗೆ ಬೇಕು ಚಿಕನ್ ಸಾಂಬಾರು.
ನಾನು ಕರ್ಮೀನ್ ಸಾಂಬಾರು ಮಾಡ್ತಾ ಇದ್ದೀನಿ ಚೀನು.
ನನಗೆ ಇಷ್ಟ ಇಲ್ಲ ಕರ್ಮೀನ್ ಸಾಂಬಾರು.
ಯಾಕೆ ಇಷ್ಟ ಇಲ್ಲ ನಿನಗೆ?
ನಾನು ಅದ್ ತಿನ್ನಕ್ಕೆ ನಂಗೆ ಬೋರಿಂಗ್ ಆಗ್ಬಿಟ್ಟು ನಾನು ಚಿಕನ್ ತಿಂತೀನಿ ಅವಾಗ.
ಹೌದಾ? ಸರಿ, ಮನೆ ಬಿಟ್ಟೇನು ಹೋಗ್ಬೇಡ, ನಡಿ ಮನೆಗೆ ಆಯಿತು.
ಇರಿ, ಶುಭ.
ನೋಡಿ, ಒಂದು ಕಡೆ ಮೊಟ್ಟೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಕರ್ಮೀನ್ ಸಾಂಬಾರು ಈ ಥರ ಎಲ್ಲ ಮಾಡಿದಾಗ ಕಂಪಲ್ಸರಿ ಮೊಟ್ಟೆ ಬೇಯಿಸಲೇಬೇಕು. 4 ಮೊಟ್ಟೆ ಬೇಯಿಸ್ಕೊಂಡಿದ್ದೀವಿ 4 ಜನಕ್ಕೆ. ನೋಡಿ, 10 ನಿಮಿಷ ಆಯಿತು ಕಾಳು ಬೇಯಾಕಿ, ಕಾಳು ಬೇಯ್ತಾ ಇದೆ. ಇವಾಗ ನಾನು ಬದನೆಕಾಯಿ ಮತ್ತು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊತೀನಿ.
ನೋಡಿ, ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ದೀನಿ. ಈಗ ಒಂದು 5ರಿಂದ 10 ನಿಮಿಷ ಬೆಂದರೆ ಸಾಕು. ಆಮೇಲೆ ರುಬ್ಕೊಂಡಿರುವಂಥ ಮಸಾಲೆ ನೋಡಿ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಬದನೆಕಾಯಿ ಬೆಂದಿದೆ. ಇವಾಗ ರುಬ್ಕೊಂಡಿರೋ ಮಸಾಲೆ ಹಾಕೊಳ್ಳೋಣ. ಈಗ ನೋಡಿ, ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮಸಾಲೆ ಎಲ್ಲ ಅದಕ್ಕೂ ಹಿಡಿದಿದೆ. ಈಗ ಉಳಿದಿರೋ ಮಸಾಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ತಗೊಳ್ಳೋಣ. ಈಗ ನೋಡಿ, ನೀರು ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಇನ್ನೊಂದು ಗಟ್ಟಿ ಸಾಂಬಾರಿದ್ರೆ ಯಾರಿಗೂ ಇಷ್ಟ ಆಗಲ್ಲ. ತೆಳ್ಳಗಿರಬೇಕು, ಅಂದರೆ ಸ್ವಲ್ಪ ನೀರು ಥರನೇ ಇರಬೇಕು. ನಮ್ಮ ಮನೇಲಿ ಚಿಕನ್ ಸಾಂಬಾರು ಮಾಡಿದ್ರೂ ಕೂಡ ಇಷ್ಟೇ ತೆಳ್ಳಗೆ ಮಾಡ್ಕೊತೀವಿ. ಸೊ ಇವಾಗ ಮಸಾಲೆ ಹಾಕಿರೋದ್ರಿಂದ ನೀರು ಎಷ್ಟೇ ಹಾಕಿದ್ರೂ ಅದೊಂದು 3/4% ಬೇಯೋಷ್ಟ್ರಲ್ಲಿ ನೀರು ಕಡಿಮೆ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕೆಲವ್ರು ಗಟ್ಟಿ ಇಷ್ಟ ಆಗುತ್ತೆ, ಕೆಲವ್ರು ತೆಳು ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಈ ಥರ ಇದ್ರೇ ಇಷ್ಟ ಆಗುತ್ತೆ. ಉಪ್ಪು ಹಾಕೊಳ್ಳೋಣ ಇವಾಗ. ಈಗ ಸಾಂಬಾರು ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು 5 ನಿಮಿಷ ಇಲ್ಲ ಒಂದು 10 ನಿಮಿಷ ಬೆಂದರೆ ಒಗ್ಗರಣೆ ಹಾಕ್ಕೊಳ್ಳೋದು, ಇಲ್ಲ ಕರ್ಮೀನು ಹುರ್ಕೊಳ್ಳೋದು ಮಾಡ್ಕೊಳ್ಳೋಣ ಇವಾಗ ಸೈಡ್ ಪಕ್ಕದಲ್ಲಿ. ಇಲ್ಲಿ ನೋಡಿ, ಮೊಟ್ಟೆ ಬಂದಿದೆ. ಇವಾಗ ಮೊಟ್ಟೆ ಎಳ್ಸ್ಕೊತೀನಿ. ಪಾತ್ರೆ ನೋಡಿ ಹೆಂಗೆ ಫುಲ್ ಕೆಂಪಗಾಗಿ ಇದಾಗಿದೆ ನೀರೆಲ್ಲ. ಮೊಟ್ಟೆ ಬೇಯಿಸಿದ್ರೆ ಈ ಥರನೇ ಆಗುತ್ತೆ ಎಲ್ಲರ ಮನೇಲೂ, ಇಲ್ಲಿ ನಮ್ಮ ಮನೇಲಿ ಮಾತ್ರ ಈ ಥರ ಆಗುತ್ತೋ ಗೊತ್ತಿಲ್ಲ ನನಗೆ. ನೋಡಿ, ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಕರ್ಮೀನು ಇದೆಯಲ್ಲ, ಅದನ್ನು ಹುರ್ಕೊಳ್ಳೋಕ್ಕೋಸ್ಕರ. ವಾಷಿಂಗ್ ಮಿಷಿನ್ ಬಟ್ಟೆ ಆಯಿತು. ಅಮ್ಮ, ಮೊಸರು ಇನ್ನೂ ಹಾಗೇ ಇಲ್ವಲ್ಲಮ್ಮ? ನೋಡಿ, ನಮ್ಮಮ್ಮ ನೈಟ್ ಎಪ್ಪಾಕಿದ್ದಾರೆ ಮೊಸರಿಗೆ. ಇನ್ನೂ ಸ್ವಲ್ಪ ಮೊಸರು ಆಗಿಲ್ಲ, ತೆಳು ತೆಳು ಇದೆ ಹಾಲು ಥರನೇ. ಇವತ್ತು ಹಾಫ್ ಡೇ ಅಷ್ಟರಲ್ಲಿ ಆಗುತ್ತೆ. ಹಾಂ ಹಾಂ, ಕರ್ಮೀನು ಹಾಕೊಳ್ಳೋಣ. ಜಾಸ್ತಿ ಅಮ್ಮ, ಜಾಸ್ತಿ ಕಪ್ಪಗಾಗ್ಬೇಕಮ್ಮ. ಮಾಮೂಲಿ ಜಾಸ್ತಿ ಕಪ್ಪಗೇನು ಸೀದೋಗೋದೇನು ಬೇಡ ತಾನೆ? ಅವತ್ತು ಮಾಡಿದ್ನಲ್ಲ.
ಇದು ನನ್ನ ಕರ್ಮೀನ್ ಸಾಂಬಾರನ್ನ ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ನಾನು ಫಸ್ಟ್ ಯಾವತ್ತೂ ಮಾಡಿಲ್ಲ. ಅಂದರೆ ಈ ಥರ ಸಾಂಬಾರು, ಅವರೆಕಾಳು ಸಾಂಬಾರು ಮಾಡಿದ್ದೀನಿ, ಆದರೆ ಕರ್ಮೀನು ಹಾಕಿ ಮಾಡ್ತಾ ಇರೋದು ಸೆಕೆಂಡ್ ಟೈಮ್. ಸ್ವಲ್ಪ ಉಟ್ಕೊಳ್ಳೋಣ, ಸ್ಮೆಲ್ ಸ್ವಲ್ಪ ಹೋಗೋ ಥರ. ಈಗ ನನ್ನ ಮಗಳು ರಿಯಾಕ್ಷನ್ ನೋಡಬೇಕು, ಆ ಸ್ಮೆಲ್ ಹೇಗಿರುತ್ತೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ಚಿನ್ನ, ಸ್ಮೆಲ್ ಚೆನ್ನಾಗೈತ್ಯಾ ಕರ್ಮಿಂದು?
ಚೆನ್ನಾಗಿಲ್ಲ.
<laughs> ನೋಡಿ ನನ್ನ ಮಗಳ ರಿಯಾಕ್ಷನ್. ಅವಳಿಗೆ ಕರ್ಮೀನ್ ಸಾಂಬಾರು ಅಂದರೆ ಇಷ್ಟ ಇಲ್ಲ. ಆ ಸ್ಮೆಲ್ ಅಂದ್ರಂತೂ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ ಅವಳಿಗೆ. ಅದಕ್ಕೆ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಿಮಗೆ ತೋರಿಸಿದ್ದು. ನಮ್ಮ ಮನೇಲಿ ಅವಳು ಆಲ್ಮೋಸ್ಟ್ ಯಾವಾಗಲೂ ತಿಂದಿಲ್ಲ. ಫಿಶ್ ತಿಂತಾಳೆ, ಬಟ್ ಈ ಥರ ಕರ್ಮೀನು, ಸೀಗಡಿ ಇದೆಲ್ಲ ಯಾರು ತಿನ್ನಲ್ಲ. ನಾನು ಕೂಡ ತಿನ್ನಲ್ಲ. ಬಟ್ ಪ್ರೆಗ್ನೆಂಟ್ ಟೈಮಲ್ಲಿ ಇದೇನೋ ಏನೋ ಅಂತ ಹೇಳ್ತಾರಲ್ಲ, ಬೈಕೆ ಆಗುತ್ತೆ ಅಂತ. ಸೊ ಆ ಟೈಮಲ್ಲಿ ನಾನು ಮಾಡಿಸ್ಕೊಂಡು ತಿಂದಿದ್ದೆ ತುಂಬ ಸಲ. ಬಟ್ ಇವಾಗ ಈ ಸ್ಮೆಲ್ ಕೂಡ ನನಗೆ ಆಗಲ್ಲ. ಬಟ್ ಮನೆಯವ್ರಿಗೋಸ್ಕರ ಮಾಡಿಕೊಡ್ಬೇಕಲ್ಲ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ಸಾಂಬಾರು ಕುದೀತಾ ಇದೆ. ಇವಾಗ ನೆನೆಸಿಟ್ಕೊಂಡಿದ್ವಲ್ಲ, ಅದು ಹುಣಸೆಹಣ್ಣು ರಸ ಹಾಕೊಳ್ಳೋಣ. ನೋಡಿ, ರಸ ಹಾಕೊತಾ ಇದ್ದೀನಿ ಇದ್ರದ್ದು. ನೀವು ಈ ಟೈಮಲ್ಲಿ ಉಪ್ಪು ಖಾರ ಬೇಕಿದ್ರೆ ಚೆಕ್ ಮಾಡ್ಕೋಬೋದು. ನಾನು ಚೆಕ್ ಮಾಡಿದೆ, ಕರೆಕ್ಟಾಗಿದೆ. ಒಂದು 5 ನಿಮಿಷ ಬೆಂದರೆ ಸಾಂಬಾರ್ಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಟೇಸ್ಟ್ ನೋಡ್ತೀನಿ ನಾನು ಲಾಸ್ಟಲ್ಲಿ ಒಂದು ಸಲ ಬೆಂದಾಗಿದೆ ಅಂದಮೇಲೆ. ನಾನು ಒಗ್ಗರಣೆ ಬೇಕು ಅಂದರೆ ಹಾಕೋತೀನಿ, ಇಲ್ಲಾಂದರೆ ನಾನು ಆಲ್ಮೋಸ್ಟ್ ಈ ಥರ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕ್ಕೊಳ್ಳಲ್ಲ. ಹಾಕ್ಕೊಂಡಿಲ್ಲ ಅಂದ್ರೇ ಟೇಸ್ಟ್ ಇನ್ನೊಂದು ಥರ ಚೆನ್ನಾಗಿರುತ್ತೆ, ಹಾಕ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ನೋಡಿ, ನಾನು ಹುರ್ಕೊಂಡಿರುವಂಥ ಕರ್ಮೀನನ್ನ ನೀರೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಅದ್ರಲ್ಲಿ ಸ್ವಲ್ಪ ಕಲ್ಲೆಲ್ಲ ಇರುತ್ತೆ. ಸೊ ಡ್ರೈ ಮಾಡೋಕ್ಕೋಸ್ಕರ ಉಪ್ಪು ಕಲ್ಲಲ್ಲೆಲ್ಲ, ಸಾರಿ, ಉಪ್ಪು ಹಾಕಿ ಒಣಗಿಸಿರ್ತಾರಲ್ಲ, ಅವಾಗೆಲ್ಲ ಕಲ್ಲುಗಳೆಲ್ಲ ಮೆತ್ಕೊಂಡಿರುತ್ತೆ, ಕಲ್ಲು ಮಣ್ಣು. ಸೊ ಈ ಥರ ನೀರೆಲ್ಲ ಹಾಕಿ ಒಂದು 10 ನಿಮಿಷ ಇಟ್ಬಿಟ್ರೆ ಆ ಕಲ್ಲೆಲ್ಲ ಕೆಳಗಡೆ ಹೋಗಿ ಕಲ್ಲೆಲ್ಲ ಕ್ಲೀನ್. ನೋಡಿ, ಇವಾಗ ಸಾಂಬಾರು ಸ್ವಲ್ಪ ಆಗಿದೆ. ಅಂದರೆ ನಾನು ಹೇಳಿದ್ನಲ್ಲ ಆಗಲೇ, ನಾನು ನನ್ನ ಮಗಳು ತಿನ್ನಲ್ಲ ಅಂತ. ಸೊ ಇದರಲ್ಲಿ ಸ್ವಲ್ಪ ಸಾಂಬಾರು ಇಟ್ಕೊಂಡಿದ್ದೀನಿ ನಮಗೋಸ್ಕರ, ನನಗೆ ನನ್ನ ಮಗಳಿಗೋಸ್ಕರ. ಇವಾಗ ಮಿಕ್ಕೊಂಡಿರೋ ಸಾಂಬಾರಿಗೆ ನಾನು ಕರ್ಮೀನು ತೊಳೆದು ಹಾಕ್ತೀನಿ. ಒಂದು 5 ನಿಮಿಷ ಬೆಂದರೆ ಸಾಕು. ಈ ಕರ್ಮೀನು ಆಲ್ರೆಡಿ ಹುರಿದಿರೋದ್ರಿಂದ ಜಾಸ್ತಿ ಬೇಯಿಸ್ಕೊಳ್ಳೋದೇನು ಬೇಡ. ಒಂದು 5 ನಿಮಿಷ ಮುಚ್ಚಿಡ್ತೀನಿ. ಸೊ ನಿಮಗೆ ಈ ಥರ ನೋಡಿ, ಫೈನಲ್ ಲುಕ್ ಈ ಥರ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.